ವರ್ಕ್ ಮಾಡಿದ್ದಾನೆ, ಜೂನಿಯರ್ ಆರ್ಟಿಸ್ಟ್ ವರ್ಕ್ ಮಾಡಿದ್ದಾನೆ, ಗ್ಯಾಂಗ್ ಬಾಯ್ ವರ್ಕ್ ಮಾಡಿದ್ದಾನೆ. 4-5 ವರ್ಷ ಸಿನಿಮಾ ಇಂಡಸ್ಟ್ರಿ ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ. ಆ ಟೈಮಲ್ಲಿ ನನಗೆ 400ರಿಂದ 500 ರೂಪಾಯಿ ಕೊಡ್ತಿದ್ರು. ಅದು ಬೆಂಗಳೂರು ಜೀವನಕ್ಕೆ ಸಾಲ್ತಿರ್ಲಿಲ್ಲ. ಆ ಟೈಮಲ್ಲಿ ನಂಗೆ ಹೊಟ್ಟೆ ತುಂಬಾ ಅನ್ನ ಹಾಕಿದೆ ಅಂದ್ರೆ ಖಂಡಿತ ಮನಸಾರೆ ಹೇಳ್ತಾ ಇದ್ದೀನಿ, ಅದು Rapido ಬೈಕ್ ಟ್ಯಾಕ್ಸಿ. ಲಕ್ಷಾಂತರ ಜನಕ್ಕೆ ಬೈಕ್ ಟ್ಯಾಕ್ಸಿ ಓಡಿಸೋರಿಗೆ ಇದೊಂದು ಸುವರ್ಣ ಅವಕಾಶ ಅನ್ಬೋದು.
ನೋಡ ಕಬ್ಜಾ ಕಬ್ಜಾ ಶರಣು ಶರಣು ಅಂತ ನಿನ್ನ ತಂದೆ ತಾಯಿ ಹೆಸರಿಟ್ಟಿರ್ತಾರೆ, ನೀನು ಕಬ್ಜಾ ಅಂತ ಇಟ್ಕೊಂಬಿಟ್ಟಿರ್ತೀಯ ಅಷ್ಟೇ. ನೀನು ಅದೇನು ಕಬ್ಜಾ ಮಾಡ್ಕೊಂಡು ಬದುಕ್ತಿದ್ಯೋ ನಿನ್ನ ರೀಲ್ಸ್ಗಳನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತಾ ಇದೆ. ಯಾಕೆ ಅಂದರೆ ನೀನೇ ಹೇಳ್ಕೊಂಡಿದೀಯ, ಈ ಕೆಲಸ ಮಾಡೋದಕ್ಕೂ ಮುಂಚೆ ನಾನು ಏನು ಮಾಡ್ಕೊಂಡಿದ್ದೆ ಅಂತ. ಎಲ್ಲೋ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನೋ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು 400-500 ರೂಪಾಯಿ ಸಂಪಾದನೆ ಮಾಡ್ಕೊತಿದ್ದೆ ಅಂತ. ನೋಡು, ಅದು ಅನ್ನ ತಿನ್ನೋ ದಾರಿ. ಇನ್ನೊಂದು ಹೇಳ್ದೆ ನೋಡು, ನಾನು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೆ, Rapido ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದೆ ಅಂತ. ನಾನು ಈ ಪದ ಬಳಕೆ ಮಾಡಬಾರ್ದು, ವಿಧಿ ಇಲ್ಲ. ಯಾಕೆಂದರೆ ನಿಮ್ಮವೆಲ್ಲ ಏನು ಕತೆಗಳು ಗೊತ್ತೇನ್ರೋ, ಈ ಇನ್ಸ್ಟಾಗ್ರಾಮು, ಯೂಟ್ಯೂಬು ಇವನ್ನೆಲ್ಲ ಮಾಡಿಕೊಂಡು ನಿಮ್ಗೊಂದು ಉದ್ಯೋಗ ಅಂತ ಮಾಡ್ಕೊಂಬಿಟ್ಟಿದ್ದೀರ. ಏನು ಉದ್ಯೋಗ ಹೇಳ್ರಿ? ಈ ವ್ಯಾಪಾರಸ್ಥರುಗಳ ಹತ್ರ ಹೋಗೋದು, ನಿಮ್ಮದು ಪ್ರಮೋಷನ್ ಮಾಡಿಕೊಡ್ತೀವಿ ಹಣ ಕೊಡಿ ಅನ್ನೋದು, ಅವ್ರ ಹತ್ರ ಹಣ ಇಸ್ಕೊಳ್ಳೋದು, ಅಲ್ಲಿ ಹೋಗಿ ಪ್ರಮೋಷನ್ ಮಾಡೋದು, ಅದನ್ನು ತಂದು ನಿಮ್ಮ ಮಾಡ್ಕೊಂತೀರಲ್ಲ ಈ ಫಾಲೋವರ್ಸ್, ಈ ಥರದವೆಲ್ಲ ಕುಚೇಷ್ಟೆಗಳು ಮಾಡಿಕೊಂಡು ಇಲ್ಲಿ ಫಾಲೋವರ್ಸ್ಗಳು ಬಂದ್ಬಿಡ್ತಾರೆ ನಿಮಗೆ, ಅದನ್ನು ತಗೊಂಬಂದು ಅಲ್ಲಿ ಹಾಕಂತೀರ. ಇನ್ನು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ದುಡ್ಡು ಬರ್ತದೆ, ಇನ್ನು ಅವ್ರ ಹತ್ರನೂ ಅಷ್ಟೋ ಎಷ್ಟೋ ದುಡ್ಡು ಇಸ್ಕೊಂಬತ್ತೀರ, ಅದರಲ್ಲಿ ಬದುಕನ್ನು ಕಟ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಿದ್ದೀರಾ. ಮಾಡ್ರಿ, ಯಾಕೆಂದರೆ ಉದ್ಯೋಗ ಇಲ್ಲ, ನಿಮ್ಗೊಂದು ಇದೊಂದು ಉದ್ಯೋಗ ಮಾಡ್ಕೊಂಬಿಟ್ಟಿದ್ದೀರ, ಜೀವನ ಮಾಡ್ರಿ. ಆದರೆ ಬೈಕ್ ಟ್ಯಾಕ್ಸಿಯಿಂದ ನಾನು ಜೀವನ ಮಾಡಿದ್ದೀನಿ, ಬದುಕು ಕಟ್ಕೊಂಡಿದ್ದೀನಿ, ದುಡ್ದೆ ತಿಂದೆ ಅಂದಲ್ಲ, ನನಗೇನು ಬೇಡ ಕಣೋ ಶರಣ. ನೀನು ಯಾವ ಟೈಮಲ್ಲಿ ID ಮಾಡಿಸ್ಕೊಂಡಿದ್ದೆ, ನಿನ್ನ IDಯಿಂದ ಎಷ್ಟು ಸಂಪಾದನೆ ಮಾಡಿದ್ಯಾ, ನೆಕ್ಸ್ಟ್ ನಿನ್ನ ರೀಲ್ಸಲ್ಲಿ ಖಂಡಿತ ಇದು ನಿನ್ನವರೆಗೂ ರೀಚ್ ಆಗ್ತದೆ. ಯಾಕೆಂದ್ರೆ ನನಗೆ ಸುಮಾರು ಜನ ಲಿಂಕ್ಗಳು ಕಳಿಸಿದ್ರು, ಅಣ್ಣ ಈ ಕೋತ್ ನನ್ನ ಮಗನಿಗೆ ನೀವೇ ಲೈವ್ ಮಾಡಿ ಕ್ಯಾಕರ್ಸ್ ಮಕ್ಕುಗಿರಿ, ಯಾಕೆಂದರೆ ಜನದ ದಿಕ್ ತಪ್ಪಿಸ್ತವನೆ, ಬೈಕನ್ನು ಲೀಗಲ್ ಅಂತ ಹೈಕೋರ್ಟು ಹೇಳಿಲ್ಲ, ಸರ್ಕಾರನೂ ಕೂಡ ಇದು ಲೀಗಲ್ ಅಂತ ಹೇಳಿಲ್ಲ, ಆದರೆ ಈ ಬೇಕೂಫ ಬೈಕ್ ಟ್ಯಾಕ್ಸಿ ಓಡಿಸಿ ಅಂತ ಜನಗಳಿಗೆ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾನೆ, ಇವನ್ಗೆ ನೀವೇ ಲೈವ್ ಮಾಡ್ಬೇಕಣ ಅಂತೇಳಿ ತುಂಬ ಜನ ವಾಟ್ಸಪ್ಪಲ್ಲಿ ಲಿಂಕ್ಗಳನ್ನ ಕಳಿಸಿ ಮಾತಾಡಕ್ಕೆ ಹೇಳಿದ್ರು. ಅವ್ರದ್ದೆಲ್ಲ ಓಪನ್ ಮಾಡಿ ನಾನು ತೋರ್ಸಕ್ ಹೋಗಲ್ಲ, ಯಾಕೆಂದ್ರೆ ಪಾಪ ಕಳ್ಸೋರಲ್ವಾ, ಅವ್ರಿಗೆ ನಮ್ಮದೆಲ್ಲ ತೋರ್ಸಿದ್ರಲ್ಲಪ್ಪ ಸೋಮಣ್ಣವರು ಅಂತ ಬೇಸರ ಆಗ್ಬಿಡ್ತದೆ. ಹಂಗಾಗಿ ನಾನು ಅದ್ರ ಲಿಂಕನ್ನ ನೋಡಿದೆ, ನೋಡ್ಬಿಟ್ಟು ಇದನ್ನ ಪ್ರಶ್ನೆ ಮಾಡಿ ಕೇಳ್ತಾ ಇದ್ದೀನಿ. ನೋಡು, ನಿಮ್ಮೂರಲ್ಲೂ ಕೂಡ ನಿನ್ನನ್ನು ಫಾಲೋವರ್ಸ್ ಆಗಿ ಇಟ್ಕೊಂಡಿರ್ತಾರೆ. ನಾನು ಈ ಪದ ಬಳಕೆ ಮಾಡಬಾರ್ದು, ವಿಧಿ ಇಲ್ಲ. ಯಾಕೆಂದ್ರೆ ನೀವು ಯಾವಾಗ ಈ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಲೈನು ಬರ್ತೀರಾ, ಇಂಥ ವಿಚಾರಗಳನ್ನ ತಗೊಂಡು ನಿಮ್ಗೆ ಉಗಿಬೇಕು ಅಂತ ಅನ್ನಿಸ್ತದೆ. ನಿಮ್ಮ ತಾಯಿನ ಹೋಗಿ ನೀನು ಕೇಳು, ಅಮ್ಮ ನಮ್ಮ ಅಪ್ಪನೇನ ನನಗೆ ಅಪ್ಪ, ಹಿಂಗಂತ ಯಾರೋ ಒಬ್ಬ ಬೇಕೂಫ್ ನನ್ನ ಮಗನೇ ಕೇಳ್ತವನೆ ಅಂತಾನೆ ಹೇಳೋ, ನಮ್ಗೇನು ಬೇಜಾರಿಲ್ಲ. ಯಾಕೆ ಅಂದ್ರೆ ಅಪ್ಪನ್ ಗುಡ್ತವ್ರು ಕಾನೂನನ್ನ ಪರಿಪಾಲನೆ ಮಾಡ್ತಾರೆ, ಅಪ್ಪನ್ ಗುಡ್ತವ್ರು ಕಾನೂನಿಗೆ ಗೌರವ ಕೊಡ್ತಾರೆ. ಇದು ಅಪ್ಪನ್ ಗುಟ್ಟಿದ ಮಕ್ಕಳು ಮಾಡೋ ಕೆಲಸ. ಈ Rapido ಬೈಕ್ ಟ್ಯಾಕ್ಸಿ ಇದೆಯಲ್ಲ, ಅವರು ಅಪ್ಪನ್ ಗುಡ್ತವ್ರಲ್ಲ, ಅವರು ಮಿಂಡ್ರು ಗುಡ್ತವ್ರು ಅವರು. ಅದಕ್ಕೆ ವೈಟ್ ಬೋರ್ಡು ಟೂ ವೀಲರ್ಗಳನ್ನ ಇಟ್ಕೊಂಡು ಜನರ ದಿಕ್ ತಪ್ಪಿಸ್ತವ್ರೆ. ಅದರಿಂದ ತುಂಬಾ ಜನ ಆಕ್ಸಿಡೆಂಟ್ ಆಗಿ ಪ್ರಾಣ ಕಳ್ಕೊಂಡವ್ರೆ. ಪ್ರಾಣ ಕಳ್ಕೊಂಡಿರೋ ಕುಟುಂಬಸ್ಥರುಗಳಿಗೆ ಪರಿಹಾರ ಬೇಕು. FIRಗಳು ಮಾಡ್ಸವ್ರೆ. Rapido ಓನರ್ ಮೇಲೆ ಮಾಡ್ಸವ್ನ, ಇಲ್ಲ ಓಲಾ ಊಬರ್ ಓನರ್ ಮೇಲೆ ಮಾಡ್ಸವ್ನ, RC ಓನರ್ಗಳ ಮೇಲೆ ಮಾಡ್ಸವ್ರೆ. ಆ ಪೆಂಗ್ರು ನಿಮ್ಮಂತ ನನ್ನ ಮಕ್ಕಳು ರೀಲ್ಸ್ ಮಾಡೋರ್ನ ನೋಡ್ಕೊಂಡು ಹೋಗಿ ಗಾಡಿಗಳು ಅಟ್ಯಾಚ್ ಮಾಡ್ಕೊಂಡು ಎಷ್ಟು ಜನದ ಕೈಕಾಲು ಮುರಿದೋಕವ್ರೆ, ಪ್ರಾಣ ಕಳೆದಾಕೊಂಡವ್ರಲ್ಲ, ಅವ್ರ ಮೇಲೆಲ್ಲ FIR ಆಗೈತೆ. ಇಲ್ಲೇ ಬಾ, ಮಾದೇವಪುರದಲ್ಲಿ ಒಂದು FIR ಮಾಡಿಸಿದೀವಿ. ಈ ಕೋರ್ಟ್ ಅವನು ಪರಿಹಾರ ಕೊಡಕ್ಕೆ ಹೇಳ್ತದೆ. ನೀನ್ ಬಂದು ಕೊಡ್ತೀಯಾ, ಇಲ್ಲ ಆ ಮಿಂಡ್ರುಗುಡ್ದವ್ರು ಬಂದು ಪರಿಹಾರಗಳು ಕೊಡ್ತಾರ? RC owner ಪರಿಹಾರ ಕೊಡಬೇಕು. ಯಾಕ್ರೋ ಈ ಥರ ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಕೊಂಡ್ರೆ ಅವ್ರ ಹತ್ರ ಎಂಜಿಲ್ ಕಾಸು ಸಿಗ್ತದೆ ಅಂದ್ಬಿಟ್ಟು ಆ ದುಡ್ಡನ್ನ ಈಸ್ಕೊಂಡು ಈ ಥರ ನಿಮ್ಮ ಫಾಲೋವರ್ಸ್ಗಳನ್ನ ಮಾಡಿಕೊಂಡು ಇದನ್ನ ತಂದು ಇಲ್ಲಿ ಅಪ್ಲೋಡ್ ಮಾಡಿಕೊಂಡು ಯಾಕ್ರೋ ಬಡವ್ರ ಜೀವನದಲ್ಲೆಲ್ಲ ಆಟ ಆಡ್ತೀರಾ? ನೀನು Rapidoದಲ್ಲಿ ಅನ್ನ ತಿಂದಿದ್ಯಾ ಅಲ್ವೇನೋ? ತೋರ್ಸು ಅದು ಯಾವುದು ನಿಂದು ID, ಯಾವ ಟೈಮಲ್ಲಿ ಹೋಗಿ ನೀನು ಅಲ್ಲಿ ID create ಮಾಡಿಸ್ದೆ, ID create ಆದಮೇಲೆ ಎಷ್ಟು ಟ್ರಿಪ್ಗಳನ್ನ ನೀನು ಕಂಪ್ಲೀಟ್ ಮಾಡಿದ್ಯಾ, ಅದರಿಂದ ಎಷ್ಟು ಸಂಪಾದನೆ ಮಾಡಿದ್ಯಾ ಅಂತೇಳಿ ನಾನು ಅದಕ್ಕೆ ಹೇಳಿದ್ದು. ನಿಮ್ಮ ಊರಿಗೆ ಹೋಗ್ಬಿಟ್ಟು ಕೇಳು, ನಮ್ಮ ಅಪ್ಪನೇನ ಇವರು, ನಮ್ಮಪ್ಪ ಇವರು ಅಂತ. ಅಪ್ಪನ ಗುಟ್ಟಿದ ಕೆಲಸನೇ ನೀನು ಮಾಡಿದ್ರೆ ಈ ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ತೋರ್ಸು. ಏನ್ರಿ ಸೋಮಶೇಖರ್ ಅವರೇ, ನಿಮ್ಮ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ಕಲ್ಲಿ ನನ್ನ ವಿಡಿಯೋ ತೋರಿಸ್ಕೊಂಡು ಹಿಂಗೆಲ್ಲ ಮಾತಾಡಿದ್ದೀರಾ ನೋಡ್ರಿ, ನನ್ನ ಅಪ್ಪನ ಗುಡ್ತವನು Rapido IDನ ಈ ಇಯರಲ್ಲಿ ಕ್ರಿಯೇಟ್ ಮಾಡಿ ಇಷ್ಟು ಕಸ್ಟಮರ್ಗಳಿಗೆ ನಾನು ಸರ್ವಿಸ್ ಕೊಟ್ಟು ಇಷ್ಟು ಕಸ್ಟಮರ್ಗಳಿಂದ ಇಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ ಹೇಳಿ ತೋರಿಸು. ಆಗ ಓ ಶರಣ ದುಡ್ದವನೇ, ಇದರಿಂದ ದುಡ್ದು ಸಂಪಾದನೆ ಮಾಡವನೆ ಅನ್ನೋದು ನಮಗೂ ಗೊತ್ತಾಗ್ತದೆ. ನಿನ್ನ ಇಡೀ ರೀಲ್ಸ್ ಎಲ್ಲ ಹುಡುಕಿದ್ರು ನಿಂದೆಲ್ಲ ಬರೀ ಇಂಥವೇ ಕುಚೇಷ್ಟೆ ಕೆಲಸಗಳು ಮಾಡಿಕೊಂಡು ಪ್ರಮೋಷನ್ಗಳನ್ನ ಮಾಡಿಕೊಂಡು ಅವ್ರಿವ್ರು ಕೊಡೋ ಕಾಸನ್ನು ಈಸ್ಕೊಂಡು ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಫಾಲೋವರ್ಸ್ಗಳನ್ನ ಜಾಸ್ತಿ ಮಾಡಿಕೊಂಡು ಅವ್ರುಗಳಿಗೆ ಅದನ್ನು ಅಪ್ಲೋಡ್ ಮಾಡಿಕೊಂಡು ಅವ್ರುಗಳು ಅದನ್ನೆಲ್ಲ ನೋಡ್ತಿರ್ತಾರಲ್ಲ, ಅದರಿಂದ ನಿಮ್ಗೆ ದುಡ್ಡು ಬರ್ತದೆ ಅಲ್ವಾ? 22ನೇ ತಾರೀಕಲ್ವಾ? 22ರಿಂದ 25ನೇ ತಾರೀಕು, 21ರಿಂದ 25ನೇ ತಾರೀಕು ಒಳಗಡೆ ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಅಕೌಂಟಿಂದ ದುಡ್ಡು ಬರ್ತಾವಲ್ಲ, ಅದಕ್ಕೆ ಏನು ಮಾಡ್ತೀರಾ? ಇಂಥವನ್ನೆಲ್ಲ ಅಪ್ಲೋಡ್ ಮಾಡ್ಕೊಂಡು ಕೂತ್ಕೊಂತೀಯ. ನೀನು ಆ ಧರ್ಮಸ್ಥಳದ ವಿಚಾರದಲ್ಲಿ ಆ ರೀತಿಲಿ ಓದಲ್ಲ, ಅವಾಗ ಏನೋ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿದ್ಯಾ ಅನ್ಕೊಂಡು ಅಲ್ಲೂ ಅಷ್ಟೇ ನೀನು ಬಿಕ್ನಾಸಿ ಕೆಲಸನೇ ಮಾಡಿರೋದು.
ನೀನು ಪ್ರಮೋಷನ್ಗೋಸ್ಕರ ಹೋದೆ ಅಲ್ಲಿ, ಹೋಗಿ ಅಲ್ಲೆಲ್ಲ ಗಬ್ಬೆ ಬರ್ಸ್ದೆ. ಆದರೂ ಏನೋ ಹೋಗ್ಲಿ, ಕೆಲವರೆಲ್ಲ ಬೈತವ್ರಲ್ಲ ಕ್ಯಾಕರ್ಸನು ಮಕ್ಕುಗಿತವ್ರಲ್ಲ ಅಂದ್ಬಿಟ್ಟು ನಾವುಗಳು ಹೋಗ್ಲಿ ಬಿಡ್ರಿ, ಅವ್ನು ಹೋಗ ಅವ್ನ ದರ್ಶನಕ್ಕೆ ಬಿಡ್ಬೇಕಾಗಿತ್ತು, ಅವರು ಹಂಗೆಲ್ಲ ಮಾಡಬಾರ್ದಾಗಿತ್ತು ಅಂತ ಮಾತಾಡ್ದೋ. ಮತ್ತೆ ನೋಡಿದ್ರೆ ಇಲ್ಲಿ ಬೈಕ್ ಟ್ಯಾಕ್ಸಿ ವಿಷಯ ಎತ್ಕೊಂಡ್ ಬಂದಿದ್ಯಾ. ಏನು ಬೇಡ ನಿನ್ನದೇನು ಇಷ್ಟು ವಿಡಿಯೋಸ್ಗಳು, ಅದು ಕಾಮೆಂಟ್ ಸೆಕ್ಷನ್ ಆಫ್ ಮಾಡ್ಬಿಟ್ಟಿದ್ಯಾ ನೋಡು, ಎಷ್ಟು ಭಯ ಐತೆ ನಿನಗೆ. ನೀನು ಅಂತ ಗಂಡ್ಸಾಗಿದ್ರೆ ಕಾಮೆಂಟ್ ಸೆಕ್ಷನ್ ಓಪನ್ ಮಾಡಿಬಿಟ್ಟಿರುವೆ. ಒಬ್ಬೊಬ್ರು ಸರಿಸರಿಯಾಗಿ ಬಂದು ಹಾಕಿರೋ ಕಾಮೆಂಟ್ಗೆ ಜನ್ಮ ಜಾಲಾಡ್ಬಿಟ್ಟಿರೋರು. ತೆವಲಿರ್ಬೇಕ್ರೋ, ಫಾಲೋವರ್ಸ್ನ ರೈಸ್ ಮಾಡ್ಕೊಳ್ಬೇಕು. ನಮ್ಮ ವಿಡಿಯೋಸ್ಗಳು ಅಪ್ಲೋಡ್ ಆದರೆ ಆ ವಿಡಿಯೋಸ್ನ ಹಿಂಗ್ ತಿಂದು ಮಂಗಳೆಲ್ಲ ನೋಡ್ತವೆ, ಅದರಿಂದ ನಮಗೆ ದುಡ್ಡು ಬರ್ತದೆ, ಆ ದುಡ್ಡಲ್ಲಿ ನಾವು ಜೀವನ ಮಾಡಬೇಕು ಅನ್ನೋ ತೆವಲು ಇರ್ಬೇಕು ನಿಮಗೆ. ಇಳ್ಕೊಳ್ಳಿ, ಆದರೆ ಇಲ್ಲಿಗಲ್ ಬಿಸ್ನೆಸ್ ಮಾಡಕ್ ಹೋಗ್ಬೇಡ್ರಿ. ಹೋಗ್ರಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಕಮಿಷನರ್ನ ಕೇಳಿ, ಏನು ಸರ್ ಬೈಕ್ ಟ್ಯಾಕ್ಸಿ ಲೀಗಲ್ಲ, ಓಡಿಸ್ಬೋದ ಜನ, ನಾವು ಈ ಥರ ಪ್ರಮೋಷನ್ ಮಾಡ್ತಾ ಇದ್ದೀವಿ, ಮಾಡ್ಬೋದಲ್ವಾ ಸರ್ ಅಂತ ಕೇಳ್ರಿ. ಅವ್ರೇನಾದರೂ ಮಾಡ್ಬೋದು ಕಬ್ಜಾ ಮಾಡಪ್ಪ ಶರಣು ಅಂದರೆ ಅವಾಗ ಲೈವ್ ಮಾಡು ಅಲ್ಲಿಂದನೇ. ನೋಡಪ್ಪ ಬಂದು ಕೇಳಿದೆ ಕಮಿಷನರು ನೀನು ಮಾಡ್ಬೋದು ಅಂತ ಹೇಳಿದ್ರು, ನೀನೇನೋ ದೊಡ್ಡ ನಾಯಕ ಅಲ್ಲಿಂದ ಹೇಳ್ದಿತ್ತಲ್ಲೋ ಫೇಸ್ಬುಕ್ಕಲ್ಲಿ, ಬಂದು ಕೇಳ್ಬಾ ಅಂತ ಕರಿ, ಖಂಡಿತ ಅಲ್ಲಿಗೆ ಬರ್ತೀನಿ. ಇಲ್ಲ ಹೈಕೋರ್ಟಲ್ಲಿ ತೀರ್ಪು ನಡೀತೈತೆ, ಇನ್ನೂ ತೀರ್ಪು ಬಂದಿಲ್ಲ, ಕೇಸ್ ನಡೀತೈತೆ, ಏರಿಂಗ್ ನಡೀತೈತೆ, ಅಲ್ಲಿ ಜಡ್ಜ್ ಸಾಹೇಬ್ರನ್ನ ಹೋಗಿ ಕೇಳು, ಸ್ವಾಮಿ ನಾನು ಹಿಂಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಮಾಡ್ಬೋದಲ್ವಾ ಇವ್ರುಗಳು ಬೈಕ್ ಟ್ಯಾಕ್ಸಿ ಓಡಿಸ್ಬೋದಲ್ವಾ ಅಂತ. ಜಡ್ಜೆ ಕ್ಯಾಕರ್ಸ್ ಮಕ್ಕುಗ್ದು ಪೆಂಡಿಂಗ್ ಇಕ್ಕ ಅವ್ರ ಕೇಸ್ನ. ಇವನು ಬಂದವನೇ ವಿಡಿಯೋ ಮಾಡಿಕೊಂಡು ಇದ್ರಲ್ಲಿ ಅನ್ನ ತಿನ್ಬಿಟ್ಟಿದ್ದೀನಿ, ಇದ್ರಲ್ಲಿ ನಾನು ಹೊಟ್ಟೆಗೆ ಅನ್ನ ಹಾಕ್ಬಿಡ್ತು, ಅನ್ನ ಅಲ್ಲ ಯೋಲ್ ಹಾಕಿರೋದು, ಅದೇನು ತಿಂದಿದ್ಯೋ ನೀನು ತೋರಿಸು, ಅದು ಯಾವ ಟೈಮಲ್ಲಿ ID create ಮಾಡಿದೆ Rapido ಹೋಗಿ, ಆ ID create ಆದಮೇಲೆ ಅದೆಷ್ಟು ಜನಕ್ಕೆ ನೀನು ಬೈಕ್ ಟ್ಯಾಕ್ಸಿಯಲ್ಲಿ ಸರ್ವಿಸ್ ಕೊಟ್ಟಿದ್ಯಾ, ಅದೆಷ್ಟು ಅರ್ನಿಂಗ್ ಮಾಡಿದ್ಯಾ ಅಂತ ನಾನು ಕೇಳ್ತಾ ಇದ್ದೀನಿ. ನಿರೂಪಣೆ ಮಾಡ್ಕೊಂಡು ತೋರಿಸು. ಬಿಡ್ರೋ ಈ ಬೇವರ್ಸಿ ಬದುಕುಗಳನ್ನ ಬದುಕೋದು ಬಿಡ್ರಿ, ಒಳ್ಳೆ ರೀತಿಲಿ ಬದುಕ್ರಿ. ಆಮೇಲೆ ಅವಳು ಯಾರೋ ಅವಳು ಬರ್ತಾಳೆ, ಅವಳ ಹೆಸರು ಲೇಡೀಸು ಬೆಲೆ ಕೊಡಬೇಕು ಅಂತ ಅಲ್ಲಿ ಕಚ್ಕೊಂಡಿದ್ದೀವಿ. ಫಾಲೋವರ್ ಆಗಿ ನಮಗೆ 10,000 ರೂಪಾಯಿ ಕೊಡ್ತೀವಿ, ನಿಮ್ಗೆ 10,000 ರೂಪಾಯಿ ಕೊಡ್ತೀವಿ ಅಂತ ಅವಳೊಬ್ಳು. ಯಾಕೆ ಫಾಲೋವರ್ ಆಗ್ಬೇಕು ನಿಮಗೆ? ನೀವು ಹಾಕೋ ಈ ಥರ ವಿಡಿಯೋಸ್ಗಳನ್ನ ನೋಡಿಕೊಂಡು ದುಡ್ಡು ಮಾಡೋದಕ್ಕೆ, ನೀವು ದುಡ್ಡು ಮಾಡೋದಕ್ಕೆ ಜನ ನಿಮ್ಮನ್ನ ಫಾಲೋವರ್ ಮಾಡ್ಕೊಬೇಕಾ? ಅದು ಯಾವುದೋ ಗೂಡ್ಸ್ ಗಾಡಿದು ಅಡ್ವರ್ಟೈಸ್ಮೆಂಟ್ ಕೊಡ್ತಾಳೆ ಅಮ್ಮ. ಒಂದಿನ ಇತ್ಕೊಂಡು ಗೂಡ್ಸ್ ಗಾಡಿ ಸ್ಟೇರಿಂಗ್ ಹಿಡಿದು ಡ್ಯೂಟಿ ಮಾಡಿದ್ರೆ ಗೊತ್ತಾಗಿರೋದು, ಒಂದು ತಿಂಗಳು ಡ್ಯೂಟಿ ಮಾಡಿದ್ರೆ ಅಕ್ಕನೂ ಗೊತ್ತಾಗಿರೋದು. ಬರೀ ಇವೆ ಹೋಗೋದು, ಆ ಕಂಡವ್ರ ದುಡ್ಡು ಇಸ್ಕೊಂಬರೋದು, ಅಡ್ವರ್ಟೈಸ್ಮೆಂಟ್ ಮಾಡೋದು. ತಿಂತೀರಾ ತಾನೇ ತಿನ್ರಿ, ಲೀಗಲ್ ಆಗಿ ತಿನ್ರಿ. ಇಲ್ಲಿಗಲ್ ಬಿಸ್ನೆಸ್ಗಳಿಗೆ ಪ್ರಮೋಷನ್ ಕೊಟ್ಕೊಂಡಲ್ಲ ತಿನ್ನೋದು ದರಿದ್ರ.